ಈ ದೇಶದ ದೌರ್ಭಾಗ್ಯ ಏನು ಅಂತ ಹೇಳಿದ್ರೆ ಜಾತಿಯ ವ್ಯವಸ್ಥೆಯನ್ನ ಸೃಷ್ಟಿ ಮಾಡಿದಂಥದ್ದು. ಐದು ಸಾವಿರ ವರ್ಷಗಳ ಹಿಂದೆ ವರ್ಣಾಶ್ರಮ ಧರ್ಮವನ್ನ ಪ್ರತಿ ಪ್ರತಿಪಾದನೆಯನ್ನ ಮಾಡಿ ಸಮಾಜದ ವರ್ಗೀಕರಣವನ್ನ ಮಾಡಿ ಜಾತಿಯ ವ್ಯವಸ್ಥೆಯನ್ನ ತಂದಿದ್ದಾರೆ. ಆ ಐದು ವರ್ಷದ ಹಿಂದೆ ಪ್ರಾರಂಭ, ಐದು ಸಾವಿರ ವರ್ಷಗಳ ಹಿಂದೆ ಪ್ರಾರಂಭವಾಗಿ ಈ ಜಾತಿಯ ವ್ಯವಸ್ಥೆ ಇವತ್ತಿಗೂ ಕೂಡ ಪ್ರಸ್ತುತವಾಗಿದೆ ಅನ್ನೋದನ್ನ ಕೇಳಿದ್ರೆ ಆಧುನಿಕ ಜಗತ್ತು, ವಿಶೇಷವಾಗಿ ಭಾರತ ಯಾವ ಕಡೆ ಹೋಗ್ತಾ ಇದೆ ಅನ್ನೋದನ್ನ ನಾವು ಊಹೆ ಮಾಡಬಹುದು. ಬಹುಶಃ ಪ್ರಪಂಚದ ಯಾವುದೇ ರಾಷ್ಟ್ರದಲ್ಲಿ ಇಂತಹ ಜಾತಿಯ ವ್ಯವಸ್ಥೆ ಇರಲಿಕ್ಕೆ ಸಾಧ್ಯ ಇಲ್ಲ. ಯಾವ ಧರ್ಮದಲ್ಲಿಯೂ ಕೂಡ ಜಾತಿ ವ್ಯವಸ್ಥೆ ಇಲ್ಲದೆ ಇರೋದನ್ನ ನಾವು ನೋಡ್ತೇವೆ. ಆದರೆ ಈ ಪ್ರಪಂಚದ ಗಮನವನ್ನ ಸೆಳೆದಿರ್ತಕ್ಕಂಥ ಪುರಾತನವಾದ ಹಿಂದೂ ಧರ್ಮ ಇವತ್ತು ಜಾತಿಯ ವ್ಯವಸ್ಥೆಯನ್ನೇ ಮುಂದುವರಿಸಿಕೊಂಡು ಬರ್ತಾ ಇದೆ. ಇದು ಆಗಬಾರದು ಅನ್ನೋದು ನಮ್ಮೆಲ್ಲರ ಬಯಕೆ. ಅದಕ್ಕಾಗಿ ಎರಡು ಸಾವಿರದ ಐನೂರ ವರ್ಷಗಳ ಹಿಂದೆ ಬುದ್ಧ ಭಗವಾನ್ ಬುದ್ಧರು ಪ್ರಯತ್ನ ಮಾಡಿದರು ಸಮಾನತೆಯನ್ನ ತರೋದಕ್ಕೆ. ಎಂಟುನೂರು ಐವತ್ತು ವರ್ಷಗಳ ಹಿಂದೆ ಇದೇ ನಾಡಿನಲ್ಲಿ ಹುಟ್ಟಿದಂತ ಅಣ್ಣ ಬಸವಣ್ಣ ಪ್ರಯತ್ನ ಮಾಡಿದ್ರು ಸಮಾನ ಸಮಾನತೆಯನ್ನ ತರೋದಕ್ಕೆ. ಸ್ವತಂತ್ರ ಭಾರತಕ್ಕೆ ಹೋರಾಟ ಮಾಡಿದಂತ ಮಹಾತ್ಮ ಗಾಂಧೀಜಿಯವರು ಪ್ರಯತ್ನ ಮಾಡಿದ್ರು ಸಮಾನತೆಯನ್ನ ತರೋದಕ್ಕೆ. ಅದೇ ಪ್ರಕಾರ ನಾರಾಯಣ ಶ್ರೀ ಬ್ರಹ್ಮಶ್ರೀ ನಾರಾಯಣ ಗುರು ಅವರು ಸಮಾಜವನ್ನ ಅರ್ಥ ಮಾಡಿಕೊಂಡು, ಮಾನ ಅಪಮಾನಗಳನ್ನ ಅರ್ಥ ಮಾಡಿಕೊಂಡು ಈ ಜಾತಿಯ ವ್ಯವಸ್ಥೆ ಇನ್ನು ಈ ದೇಶದಲ್ಲಿ ಇರಬಾರ್ದು, ಸಮಾಜದಲ್ಲಿ ಇರಬಾರ್ದು ಅಂತ ಹೇಳಿ ಅವರು ತಮ್ಮ ಪ್ರಯತ್ನವನ್ನು ಕೂಡ ಮಾಡಿದ್ದಾರೆ. ಅದಕ್ಕಾಗಿ ಇವತ್ತು ಈ ಕಾರ್ಯಕ್ರಮ ಒಂದು ಸಂದೇಶವನ್ನು ಕೊಡುವಂತ ಕಾರ್ಯಕ್ರಮ. ಏನು ಬ್ರಹ್ಮಶ್ರೀ ನಾರಾಯಣ ಗುರು ಅವರು ಹಾಕಿದಂತ ಆದಿ ಸಮಾನತೆಯನ್ನ ತರಬೇಕು, ಈ ಸಮಾಜದಲ್ಲಿ ಎಲ್ಲರೂ ಕೂಡ ಸಮಾನರು, ಯಾವ ಜಾತಿ ಇರ್ಬೋದು ಅವರೆಲ್ಲರೂ ಕೂಡ ಮನುಷ್ಯರು ಅನ್ನುವಂಥ ಮಾತನ್ನ ಏನು ಪ್ರತಿಪಾದನೆ ಮಾಡಿದ್ರು ಅದನ್ನ ಮತ್ತೊಂದು ಬಾರಿ ಪುನರುಚ್ಚಾರ ಮಾಡ್ತಕ್ಕಂಥ ಈ ಸಂದೇಶದ ಕಾರ್ಯಕ್ರಮ ಇವತ್ತು ಬಹಳ ಯಶಸ್ವಿಯಾಗಿದೆ ಅಂತೇಳಿ ನಾನಾದರೂ ಕೂಡ ಭಾವಿಸ್ತೇನೆ. ಅದಕ್ಕಾಗಿ ಇವತ್ತು ಗಾಂಧೀಜಿಯವರ ಜೊತೆ ಬ್ರಹ್ಮಶ್ರೀ ನಾರಾಯಣ ಗುರು ಅವರು ಆಡಿದಂಥ ಮಾತುಗಳು, ಯಾವ ಮನುಷ್ಯ ಬದಲಾವಣೆ ಆಗ್ತಾನೆ, ಯಾವ ಮನುಷ್ಯನಿಗೆ ಸಮಾಜವನ್ನ ಅರ್ಥ ಮಾಡ್ಕೊಳ್ತಕ್ಕಂಥ ಶಕ್ತಿ ಬರ್ತದೆ, ಆ ಮನುಷ್ಯ ಒಳ್ಳೆಯವನಾಗ್ತಾನೆ, ತನ್ನ ನಡತೆಯಲ್ಲಿ ಒಳ್ಳೆಯನಾಗ್ತಾನೆ, ತನ್ನ ಗುಣದಲ್ಲಿ ಒಳ್ಳೆಯನಾಗ್ತಾನೆ. ಆಗ ಮಾತ್ರ ಸಮಾಜ ಬದಲಾಗ್ತದೆ ಎನ್ನುವಂಥ ಮಾತನ್ನ ಬ್ರಹ್ಮಶ್ರೀ ನಾರಾಯಣ ಗುರು ಅವರು ಹೇಳ್ತಾರೆ. ಅದಕ್ಕಾಗಿ ಇವತ್ತು ನಾವು ಆಧುನಿಕ ಜಗತ್ತಿನಲ್ಲಿ ಶಿಕ್ಷಣ ಬದಲಾವಣೆಯನ್ನ ತರುತ್ತೆ ಅಂತೇಳಿ ನಾವೆಲ್ಲ ಊಹೆ ಮಾಡಿದ್ದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ರು ಶಿಕ್ಷಣದ ಮೂಲಕ ಬದಲಾವಣೆ ಆಗ್ಬೇಕು. ಗಾಂಧೀಜಿ ಹೇಳಿದ್ರು ಶಿಕ್ಷಣದ ಮೂಲಕ ಪ್ರಜ್ಞೆಯನ್ನ ತರುವಂತ ರೀತಿಯಲ್ಲಿ ಬದಲಾವಣೆಯನ್ನ ತರಬೇಕು. ಬ್ರಹ್ಮಶ್ರೀ ನಾರಾಯಣ ಗುರು ಅವರು ಹೇಳಿದ್ರು ಶಿಕ್ಷಣವನ್ನ ಕೊಟ್ಟಾಗ ಪ್ರಜ್ಞೆ, ಮನುಷ್ಯನಿಗೆ ಪ್ರಜ್ಞೆ ಬರುತ್ತೆ, ಹಾಗಾಗಿ ಬದಲಾವಣೆ ಆಗ್ತಾರೆ, ಸಮಾಜ ಬದಲಾವಣೆ ಆಗುತ್ತೆ ಅಂತ ಹೇಳಿ ಅವ್ರು ಹೇಳಿದ್ರು. ಆದ್ರೆ ದುರ್ದೈವದ ಸಂಗತಿ ಏನಪ್ಪಾ ಅಂತ ಹೇಳಿದ್ರೆ, ಇವತ್ತು ಯಾರು ವಿದ್ಯಾವಂತರಾಗಿದ್ದಾರೆ, ಯಾರು ಗ್ರಾಜ್ಯುಯೇಟ್ಸ್ ಆಗ್ತಾರೆ, ಡಬಲ್ ಗ್ರಾಜ್ಯುಯೇಟ್ಸ್ ಆಗ್ತಾರೆ, ಡಾಕ್ಟರೇಟ್ ಮಾಡ್ತಾರೆ, ವಿಶ್ವವಿದ್ಯಾಲಯದಲ್ಲಿ ಪ್ರೊಫೆಸರ್ಗಳಾಗ್ತಾರೆ, ವೈಸ್ ಚಾನ್ಸಲರ್ಗಳಾಗ್ತಾರೆ, ಅವರಲ್ಲೂ ಕೂಡ ಇವತ್ತು ಜಾತಿ ಮುಂದುವರಿಯುತ್ತೆ, ಮುಂದುವರೆದಿದೆ ಅಂತ ಹೇಳಿದ್ರೆ ಅದಕ್ಕಿನ್ನ ಅಪಮಾನ ಈ ಸಮಾಜಕ್ಕೆ ಬೇರೆ ಯಾವುದೂ ಇರಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇವತ್ತು ಏನು ಈ ಸಂದೇಶ, ಬ್ರಹ್ಮಶ್ರೀ ನಾರಾಯಣ ಗುರು ಅವರ ಸಂದೇಶ ಇವತ್ತು ನಾವು ಮತ್ತೊಂದು ಬಾರಿ ಪ್ರತಿಪಾದನೆಯನ್ನ ಮಾಡ್ತಾ ಇದ್ದೇವೆ. ಈ ಸಂದೇಶ ಈ ಭಾರತಕ್ಕೆ ಹೋಗಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಮಹದಾಸೆ. ಬಹುಶಃ ಅದಕ್ಕಾಗಿ ಹರಿಪ್ರಸಾದ್ ಅವರು ಬಹಳಷ್ಟು ಶ್ರಮವನ್ನ ತೆಗೆದುಕೊಂಡು, ಮೋಹನ್ ಅವರು, ಅವರೆಲ್ಲ ಸ್ನೇಹಿತರು ಶ್ರಮವನ್ನ ತೆಗೆದುಕೊಂಡು ಈ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಅದಕ್ಕಾಗಿ ನಾನು ಅವರಿಗೆ ವಿಶೇಷವಾದ ಅಭಿನಂದನೆಯನ್ನ ಸಲ್ಲಿಸ್ತೇನೆ. ಮತ್ತು ಪರಮ ಪೂಜ್ಯ ಸ್ವಾಮೀಜಿಯವರು ಇಲ್ಲಿಗೆ ಬಂದು ಏನು ಈ ಕಾರ್ಯಕ್ರಮವನ್ನು ನಡೆಸ್ಕೊಟ್ಟಿದ್ದಾರೆ, ಅವರಿಗೂ ಕೂಡ ಅಭಿನಂದನೆಯನ್ನು ಈ ಸಂದರ್ಭದಲ್ಲಿ ಹೇಳಿ, ನನಗೆ ಮಾತನಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ಅವರಿಗೆ ವಂದನೆಗಳನ್ನು ಹೇಳಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.